ಕೋತೂರು ಗ್ರಾಮದ ಲಕ್ಕುಂದ ಕಾಲೋನಿ ನಿವಾಸಿಗಳ ಮೇಲೆ ಜಾತಿ ನಿಂದನೆ ಮಾಡಿರುವ ಆರೋಪಿಗಳ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘರ್ಷ ಸಮಿತಿ ವಿಭಾಗೀಯ ಸಂಚಾಲಕ ಕೃಷ್ಣಪ್ಪ ಒತ್ತಾಯಿಸಿದ್ದಾರೆ. ಗೋಣಿಕೊಪ್ಪಲಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘಟನೆಗೆ ಸಂಬಂಧಿಸಿದಂತೆ ಆರೋಪಿಗಳ ವಿರುದ್ಧ ಕುಟ್ಟ ಪೊಲೀಸ್ ಠಾಣೆಯಲ್ಲಿ ಸೆಪ್ಟೆಂಬರ್ 23ರಂದು ಪ್ರಕರಣ ದಾಖಲಾಗಿದ್ದರೂ ಇನ್ನೂ ಆರೋಪಿಗಳನ್ನು ಬಂಧಿಸಿಲ್ಲ ಎಂದು ಆರೋಪಿಸಿದ ಅವರು, ಪೊಲೀಸ್ ಇಲಾಖೆ ತಕ್ಷಣ ಬಂಧಿಸಬೇಕು, ನಿವಾಸಿಗಳಿಗೆ ಭದ್ರತೆ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು.
ಶೋಭಾ ಎಂಬವರ ಕಂಪ್ಲೇಂಟ್ ಮೇಲೆ ಕೇಸ್ ದಾಖಲಾಗಿದೆ. ಪುನೀತ್ ಮತ್ತು ಇತರರ ವಿರುದ್ಧ ಅದು ಜಾತಿ ನಿಂದನೆ ಪ್ರಕರಣ ದಾಖಲಾಗಿರ್ತದೆ. ಅದು ಲಕ್ಕುಂದ ಗ್ರಾಮದಲ್ಲಿ ಏನು ನಮ್ಮ SC ಜನಾಂಗಕ್ಕೆ ಕಿರುಕುಳ ಕೊಟ್ಟವ್ರನ್ನ ಓಡಿಸ್ಬೇಕು ಅಂತ ಏನು ಹುನ್ನಾರ ಮಾಡ್ತಾಯಿದ್ದಾರೆ. ಮತ್ತು ಇದ್ರ ಬಗ್ಗೆ ಅವರು ದೂರು ಕೊಟ್ಟಿರ್ತಾರೆ. ದೂರು ಪುಟ್ಟ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತದೆ. ಅದರಿಂದ ಇವರು ಯಾವುದೇ ಕಾರಣಕ್ಕೂ ಅವರು ತಲೆ ತಲಾಂತರದಿಂದ ಅಲ್ಲಿ ವಾಸ ಮಾಡ್ಕೊಬಂದಂಥ ಜನಗಳು ಇವರು. ಅವ್ರಿಗೆ ಪೊಲೀಸ್ ಇಲಾಖೆ ರಕ್ಷಣೆ ಕೊಡಬೇಕು ಮತ್ತು ಏನು ಈ ಪುನೀತ್ ಹಾಗೂ ಇತರರಿದ್ದರೆ ಇವ್ರನ್ನ ತಕ್ಷಣ ಬಂಧಿಸಬೇಕು ಅಂತೇಳಿ ನಾವು ದಲಿತ ಸಂಘರ್ಷ ಸಮಿತಿಯಿಂದ ಕೇಳ್ಕೊತೇವೆ.
ಆಲ್ ಇಂಡಿಯಾ ದಲಿತ್ ರೈಟ್ಸ್ ಸಂಚಾಲಕ ರಮೇಶ್ ಮಾಯಾಮುಡಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ದಲಿತ ಮತಗಳಿಂದ ಗೆದ್ದು ಬಂದಿದೆ, ಆದರೂ ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರಲ್ಲದೆ, ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುತ್ತಿರುವ ಆರೋಪಿಗಳನ್ನು ಬಂಧಿಸಬೇಕು ಎಂದು ಆಗ್ರಹಿಸಿದರು. ಭೂಗುತ್ತಿಗೆ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಅಕ್ಟೋಬರ್ 4ರಂದು ಗೋಣಿಕೊಪ್ಪದಲ್ಲಿ ನಡೆಯಲಿರುವ ವಿಚಾರ ಸಂಕಿರಣದಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಎಚ್.ಎಸ್. ನಾಗಮೋಹನ್ ದಾಸ್ ಅವರು ಪಾಲ್ಗೊಳ್ಳುತ್ತಿದ್ದು, ಇಲ್ಲಿ ದಲಿತರ ಸಮಸ್ಯೆಗಳ ಬಗ್ಗೆ ಅವರ ಗಮನ ಸೆಳೆಯಲಾಗುವುದೆಂದರು.
ಕೆಬಡಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋತೂರು ಗ್ರಾಮದ ಲಕ್ಕುಂದ ಕಾಲೋನಿಯಲ್ಲಿ ಸುಮಾರು ಪರಿಶಿಷ್ಟ ಜಾತಿಗೆ ಸೇರಿದ ಸುಮಾರು 9 ಕುಟುಂಬಗಳು ವಾಸ ಮಾಡ್ತವೆ. ತಲೆ ತಲೆಮಾರುಗಳಿಂದ ವಾಸ ಮಾಡ್ತವೆ. ಇವರನ್ನು ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲವು ಕೋಮುವಾದಿಗಳು ಬೇರೆಯವರನ್ನ ಚೂ ಬಿಟ್ಟು ಇವ್ರ ಮೇಲೆ ಅವ್ರ ಮೇಲೆ ಗಲಾಟೆ ಮಾಡೋದು, ಕೊಲೆ ಬೆದರಿಕೆ ಹಾಕೋದು, ಯಾವುದೇ ಕಾರಣಕ್ಕೂ ನೀವಿಲ್ಲಿ ವಾಸ ಮಾಡೋಂಗಿಲ್ಲ ಅಂತ ಹೇಳೋದು. ಈ ಪುಕಾರಿನ ಮೇರೆಗೆ ತಾರೀಕು 24/9/2024 ಒಂದು ಕುಟ್ಟ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಇಲ್ಲಿ ಪೊಲೀಸ್ ಇಲಾಖೆಯವರು ಸುಮಾರು 7 ಜನರ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಆದರೆ ಪೊಲೀಸ್ ಇಲಾಖೆಯವರು ಅವರನ್ನು ಈ ತನಕ ಬಂಧಿಸಿಲ್ಲ. ನಾವು ಏನು ಹೇಳ್ತೀವಿ ಅಂದರೆ, ಸರ್ಕಾರ ಇವತ್ತು ದಲಿತರ ಮತಗಳಿಂದ ಗೆದ್ದು ಬಂದಿರತಕ್ಕಂಥ ಸರ್ಕಾರ.
ಅಂದರೆ ಇವತ್ತು ಈ ದಲಿತರನ್ನು ಕಡೆಗಣಿಸ್ತಿರೋ ಈ ಸರ್ಕಾರ ನಮ್ಮ ದಲಿತರ ಬಗ್ಗೆ ಎಷ್ಟು ಕಾಳಜಿ ಅನ್ನೋದ್ರಿಂದ ಇದೇ ಒಂದು ಉದಾಹರಣೆ ಆಗ್ತದೆ. ಅಂದರೆ ಸುಮಾರು 7 ಜನರಲ್ಲಿ ಪುನೀತ್, ಬಹುಶಃ ನಿಮಗೆ ಆ ಪುನೀತ್ ಇನ್ನೂ ಒಂದು ವಾಟ್ಸಪ್ ರಿಲೀಸ್ ಮಾಡಿದ್ದಾನೆ, ಅದನ್ನ ಕೂಡ ನಾವು ಅದು ಸ್ವಲ್ಪ ಸಣ್ಣ ಒಂದು ಇದರಲ್ಲಿ ತಪ್ಪೋಯ್ತು, ಇಲ್ಲಾಂದರೆ ಅದನ್ನ ಕೂಡ ನಾವು ಇಲ್ಲಿ ಮೆನ್ಷನ್ ಮಾಡ್ತಿದ್ದೋ. ಇವನು ಇಲ್ಲಿ ಮುಖ್ಯ ವ್ಯಕ್ತಿ ಆಗಿರ್ತಾನೆ. ಇವನು ಇವತ್ತು ಸಾರ್ವಜನಿಕವಾಗಿ ತಿರುಗಾಡ್ತಾ ಇದ್ದಾನೆ. ಇವರನ್ನು ಯಾರು 7 ಜನರ ಮೇಲೆ ಕೇಸ್ ದಾಖಲಾಗಿದೆ, ಇವರನ್ನು ಈ ಕೂಡಲೇ ಪೊಲೀಸ್ ಇಲಾಖೆ ಬಂಧಿಸಬೇಕು. ಹಾಗೆ ಲಕ್ಕುಂದ ಕಾಲೋನಿಯ ಆ ಜನಗಳಿಗೆ ಪೊಲೀಸ್ ಇಲಾಖೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.
ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ರಜನಿಕಾಂತ್ ಮಾತನಾಡಿ, ದಲಿತರಿಗೆ ಸಾಮಾಜಿಕ ನ್ಯಾಯ ದೊರೆಯುತ್ತಿಲ್ಲ, ಒಗ್ಗಟ್ಟಾಗಿ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದರು.
ಇವತ್ತು ಲಕ್ಕುಂದ ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆ ಇದೆ. ಆ ಘಟನೆಯನ್ನು ದಲಿತ ಸಂಘರ್ಷ ಸಮಿತಿ ತೀವ್ರ ರೀತಿಯಲ್ಲಿ ಖಂಡಿಸ್ತೇವೆ. ಇವತ್ತು ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಕೂಡ ಇವತ್ತು ದಲಿತರಿಗೆ ಸರಿಯಾದ ರೀತಿಯಾದಂಥ ಸ್ಥಾನಮಾನಗಳು ಸಿಗ್ತಾ ಇರೋಂಥ ಒಂದು ಸಿಕ್ಕದೇ ಇರೋಂಥ ಒಂದು ಸಂದರ್ಭ. ಸಾಮಾಜಿಕ ನ್ಯಾಯ ಇರ್ಬೋದು, ಸಮಾನತೆ ಇರ್ಬೋದು, ಇದ್ಯಾವುದು ಕೂಡ ಇನ್ನೂ ಕೂಡ ಸರಿಯಾಗಿ ದಲಿತರಿಗೆ ದಕ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ನಾವು ಎಲ್ಲ ಜನಾಂಗದವರು ಅನ್ಯೋನ್ಯವಾಗಿ ಬದುಕುವಂಥ ಒಂದು ಪರಿಸ್ಥಿತಿಯಲ್ಲಿ ಈ ರೀತಿಯಾದಂಥ ಒಂದು ಸಣ್ಣ ಪುಟ್ಟ ಘಟನೆಗಳು ನಡೆಯೋದು ತುಂಬ ವಿಷಾದನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ, ಇವತ್ತು ದಲಿತರು ಇರ್ಬೋದು, ಇನ್ನಿತರ ಯಾವುದೇ ಜನಾಂಗದವರು ಇರ್ಬೋದು, ಇಲ್ಲಿನ ಅಣ್ಣ ತಂದೆ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಪರಸ್ಪರ ನಾವು ಭಾಳ ಉತ್ತಮ ರೀತಿಯಲ್ಲಿ ಬದುಕ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಆ ಲಕ್ಕುಂದ ಗ್ರಾಮದಲ್ಲಿ ನಡೆದಂಥ ಏನು ದಲಿತರ ಮೇಲೆ ಹಲ್ಲೆ ಆಗಿರ್ಬೋದು, ದಲಿತರ ಮೇಲೆ ದಲಿತರನ್ನ ಹೀಯಾಳಿಸಿರ್ಬೋದು, ದಲಿತರನ್ನ ಅವ್ರಿಗೆ ಜಾತಿ ನಿಂದನೆ ಮಾಡಿರೋದು, ಇದೆಲ್ಲ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ. ಈಗ ಏನು ಜಾತಿ ನಿಂದನೆಯನ್ನು ಮಾಡಿದ್ದಾರೆ ಪುನೀತ್ ಅಂತ ಹೇಳೋರು ಮತ್ತು ಅವ್ರ ತಂಡ, ಅವ್ರನ್ನೆಲ್ಲ ಈ ಕೂಡಲೇ ಬೇಗ ಬಂಧಿಸಬೇಕು ಸರ್ಕಾರ, ಮತ್ತು ಅವರಿಗೆ ಸರಿಯಾದ ಸೂಕ್ತ ರೀತಿಯಲ್ಲಿ ಬಂದೋಬಸ್ತನ್ನು ಕೊಡಬೇಕು. ಮತ್ತು ಆತನ ಏನು ದಬ್ಬಾಳಿಕೆ ಇದೆ, ಅವರು ಈ ದಲಿತರನ್ನ ಇಲ್ಲಿಂದ ಎತ್ತಂಗಡಿ ಮಾಡ್ತೀನಿ, ಇಲ್ಲಿಂದ ಅವ್ರನ್ನ ಇರ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂಥ ಒಂದು ಏನು ಮಾತುಗಳನ್ನ ಆಡ್ತಾ ಇದ್ದಾರೆ, ಅದೆಲ್ಲ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೆಯೋದಿಲ್ಲ. ನಾವು ಕೂಡ ಸಶಕ್ತರಾಗಿದ್ದೀವಿ. ನಾವು ಕಾನೂನು ರೀತಿಯಲ್ಲಿ ಅದರ ವಿರುದ್ಧವಾಗಿ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ. ಈಗಾಗಲೇ ನಾವು ದೂರನ್ನು ದಾಖಲಿಸಿ ಈಗ ಅವ್ರ ಮೇಲೆ FIR ಕೂಡ ಆಗಿದೆ, ಬಂಧಿಸಿಲ್ಲ ಅಷ್ಟೇ. ಈಗ ಬಂಧಿಸೋಕ್ಕೂ ಕೂಡ ನಾವು ಒತ್ತಾಯವನ್ನು SP ಅವರು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಈ ಥರ ಘಟನೆಗಳು ಎಲ್ಲೂ ನಡೀಬಾರ್ದು.
ಸುದ್ದಿಗೋಷ್ಠಿಯಲ್ಲಿ ವಿರಾಜಪೇಟೆ ತಾಲೂಕು ಸಂಚಾಲಕ ನಾಗೇಶ್, ಗ್ರಾಮ ಸಂಚಾಲಕ HJ Natesh ಉಪಸ್ಥಿತರಿದ್ದರು. TV1 news, Cheppudira Roshan, Ponnampet.